ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾರ್ಗವಿ ಕತೆನ ಮುಗಿಸೋದಕ್ಕೆ ವಂದನ ಮುಂದಾಗ್ತಾ ಇದ್ರೆ ಈ ಕಡೆ ಅರ್ಜುನ್ ರೊಚ್ಚಿಗೆತ್ತಾರೆ, ಆತ ಕಡೆ ವಿಕ್ಕಿ ಜೈಲು ಪಾಲಾಗೋ ಎಲ್ಲ ರೀತಿಯ ಪರಿಸ್ಥಿತಿ ಕೂಡ ಕ್ರಿಯೇಟ್ ಆಗಿದೆ. ಇಲ್ಲಿ ತಪ್ಪು ಮಾಡಿರೋ ರೀತು ಭಾರ್ಗವಿ ಕೈಗೆ ಸಿಕ್ಕಿ ಬೀಳ್ತಿದ್ದಾಳ. ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ ಭಾರ್ಗವಿಯನ್ನ ಮನಸಾರೆ ಪ್ರೀತಿ ಮಾಡಿದ್ರು, ಅದರಲ್ಲಿ ಯಾವುದೇ ರೀತಿಯ ಕಲ್ಮಶ ಕೂಡ ಇರಲಿಲ್ಲ. ಆದರೆ ಮನೆಗೆ ಕರ್ಕೊಂಡು ಬರ್ತಿದ್ದಾಗೆ ಜಿ ಪಿ ಹೂಡಿದ ಬಾಣಕ್ಕೆ ನಿಜವಾಗ್ಲೂ ಕೂಡ ಭಾರ್ಗವಿ ಕೆಡ್ಡಾಗೆ ಬಿದ್ಲು ಅಂತಾನೆ ಹೇಳ್ಬೋದು. ಅದೇ ಕಾರಣಕ್ಕೆ ಇಲ್ಲಿ ಅರ್ಜುನಿಂದ ದೂರ ಇರ್ತಾಳೆ ಭಾರ್ಗವಿ. ಯಾಕಂದ್ರೆ ಇಲ್ಲಿ ಅರ್ಜುನ್ ಪ್ರೀ ಪ್ಲಾನ್ ಮಾಡಿ ತನ್ನನ್ನ ಟ್ರ್ಯಾಪ್ ಮಾಡಿದ್ದಾನೆ ಅಂತ ಭಾರ್ಗವಿ ಅನ್ಕೋತಾಳೆ. ಜೊತೆಗೆ ಸಂಧ್ಯಾ ಸಾವಿಗೂ ಕೂಡ ಅರ್ಜುನ್ ಕಾರಣ ಆಗಿದ್ದಾನೆ ಅಂತ ಕೂಡ ಭಾವಿಸ್ಬಿಡ್ತಾಳೆ. ಇಲ್ಲಿ ಬೃಂದಾ ಮತ್ತೆ ಜೆ ಪಿ ಪಾಟೀಲ್ ಸಕ್ಸಸ್ ಆಗ್ತಾರೆ. ಇಲ್ಲಿ ಭಾರ್ಗವಿ ಬದುಕು ಛಿದ್ರ ಛಿದ್ರವಾಗತ್ತೆ. ಇದರ ಜೊತೆಗೆ ಅರ್ಜುನ್ ಭಾರ್ಗವಿಯ ಮನಸ್ಸನ್ನ ಗೆಲ್ಲುವುದಕ್ಕೆ ಟ್ರೈ ಮಾಡ್ತಿದ್ದಾರೆ. ಕೊನೆಗೂ ಇಲ್ಲಿ ಭಾರ್ಗವಿಗೆ ಅರ್ಜುನ್ ಏನು ಅನ್ನೋ ಸತ್ಯ ಗೊತ್ತಾಗ್ಬಿಟ್ಟಿದೆ. ಇಲ್ಲಿ ಸಂಧ್ಯಾ ಸಾವಿನಲ್ಲಿ ಅರ್ಜುನ್ ಯಾವುದೇ ರೀತಿಯಲ್ಲೂ ಕೂಡ ಕಾರಣ ಅಲ್ಲ ಅನ್ನೋ ಸತ್ಯ ಕೂಡ ಗೊತ್ತಾಗಿದ್ದೆ ತಡ ಅರ್ಜುನನ್ನ ಒಪ್ಪಿ ಅಪ್ಪಿದಾಳೆ ಇಲ್ಲಿ ಭಾರ್ಗವಿ. ಅರ್ಜುನ್ಗಂತೂ ಫುಲ್ ಖುಷಿ ಆಗ್ಬಿಡತ್ತೆ, ತನ್ನ ಹೆಂಡತಿ ತನ್ನ ಭಾರ್ಗವಿ ತನಗೆ ಸಿಕ್ಬಿಟ್ಲು ಅಂತ. ನಿಮ್ಮನ್ನ ನಾನು ಈ ಮನೆಗೆ ಬಂದ್ಮೇಲೆ ತುಂಬಾ ಚಂದ ನೋಡ್ಕೋಬೇಕಾಗಿತ್ತು, ಆದ್ರೆ ತುಂಬಾ ನೋವನ್ನ ಕೊಟ್ಬಿಟ್ಟಿದ್ದೀನಿ, ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಿದ್ದಾರೆ. ಇನ್ನು ಮುಂದೆ ಏನೇ ಆದ್ರೂ ಜೊತೆಯಾಗಿ ಇರೋಣ, ಜೊತೆಯಾಗಿ ನಿಲ್ಲೋಣ ಅಂತ ಅರ್ಜುನ್ ಹೇಳ್ತಿದ್ದಾರೆ. ಖಂಡಿತ ಪಾರ್ಥ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ನೋವು ಮಾಡುವುದಿಲ್ಲ. ನನಗೆ ನಿಮ್ಮ ಬಗ್ಗೆ ಸ್ವಲ್ಪ ಅನುಮಾನ ಇತ್ತು, ಅದು ಎಲ್ಲವೂ ಕೂಡ ಈಗ ಹೋಗದ, ನಿಜವಾಗ್ಲೂ ನಾನು ನಿಮ್ಮನ್ನ ಸಂಪೂರ್ಣವಾಗಿ ಮನಸ್ಸಾರೆ ಒಪ್ಕೊಂಡಿದ್ದೀನಿ ಅಂತ ಹೇಳಿ ಭಾರ್ಗವಿ ಅಪ್ಕೋತಾರೆ. ಇನ್ನು ಮುಂದೆ ಏನೇ ಆಗಲಿ ಮನಸ್ಸಲ್ಲಿ ಏನೂ ಕೂಡ ಇಟ್ಕೋಬಾರ್ದು, ಏನೇ ಕೇಳಬೇಕು ಅನ್ಸಿದ್ರು ಕೂಡ ಬಾಯ್ಬಿಟ್ಟು ಕೇಳಬೇಕು ಆಯ್ತಾ ಅಂತ ಹೇಳಿ ಅರ್ಜುನ್ ಭಾರ್ಗವಿಗೆ ಹೇಳ್ತಾರೆ. ಖಂಡಿತ ಅಂತ ಹೇಳಿದ. ಇವತ್ತು ನನ್ಗೆ ಎಷ್ಟು ಖುಷಿಯಾಗಿದ್ದೀನಿ ಗೊತ್ತಾ ಅಂತಿದ್ರೆ, ಆದರೆ ನಮ್ಮಿಬ್ಬರ ಬದುಕು ಈಗಲೇ ಶುರುವಾಗೋದಿಲ್ಲ. ಯಾಕಂದರೆ ನಾವು ಮಾತಾಡ್ಕೊಂಡಿದ್ವಲ್ವ, ಅಪ್ಪ ಅಮ್ಮ ನಿಮ್ಮನೆಯವರು ನಮ್ಮನೆಯವರು ಎಲ್ಲ ಕೂಡ ಒಪ್ಕೋಬೇಕು ಅಂತ ಅಂದಾಗ, ಅಯ್ಯೋ ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ, ಅದನ್ನು ನಾನು ಒಪ್ಪಿಸ್ತೀನಿ ಬಿಡಿ ಅಂತ ಹೇಳಿ ಅರ್ಜುನ್ ಹೇಳ್ತಿದ್ದಾರೆ. ಆದರೂ ನನ್ನ ಜವಾಬ್ದಾರಿ ಅನ್ನೋದು ಕೂಡ ಇದೆ, ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕಾಗಿದೆ. ಅಲ್ಲಿ ತನಕ ನಾನು ನನ್ನ ಬದುಕನ್ನು ಶುರು ಮಾಡುವುದಿಲ್ಲ, ನಾನು ಕೆಳಗಡೆನೆ ಮಲ್ಕೋತೀನಿ ಅಂತ ಭಾರ್ಗವಿ ಹೇಳಿದಾಗ, ಪರವಾಗಿಲ್ಲ ನಾನು ಆಕಾಶದಲ್ಲಿ ಮಲ್ಕೋತೀನಿ ಇವತ್ತು ಅಂತ ಹೇಳ್ತಿದ್ದಾರೆ. ಏನು ಆಕಾಶದಲ್ಲ ಅಂತ ಭಾರ್ಗವಿ ಕೇಳಿದಕ್ಕೆ, ಹೌದು ನನ್ನ ಹೆಂಡತಿ ಇವತ್ತು ನನ್ನ ಪ್ರೀತಿಯನ್ನು ಒಪ್ಕೊಂಡಿದ್ದಾರೆ ಅಂದಮೇಲೆ ನಾನು ಆಕಾಶದಲ್ಲೇ ಆಡ್ತಿದ್ದೀನಿ ಅಂದಮೇಲೆ ಅಲ್ಲೇ ಮಲ್ಕೋಬೇಕಲ್ವ ಅಂತ ಅರ್ಜುನ್ ಹೇಳ್ತಿದ್ದಾರೆ. ಈ ಕಡೆ I love you ಅಂತ ಹೇಳ್ತಿದ್ದಾರೆ Arjun. I love you too ಅಂತ ಭಾರ್ಗವಿ ಕೂಡ ಹೇಳ್ತಾರೆ. ತದನಂತರ ಇತ್ತ ಕಡೆ ರೀತುಗೆ ಆ ಬ್ಯಾಗಲ್ಲಿರುವ ಅಮೌಂಟ್ನ ಮನೆಯವ್ರಿಗೆ ಕಾಣಿಸ್ದಾಗೆ ಬಚ್ಚಿಟ್ಟು ತೆಗೆದುಕೊಂಡು ಹೋಗೋದೇ ಒಂದು ಹರಸಾಹಸವಾಗಿ ಬಿಟ್ಟಿದೆ. ಇತ್ತ ಕಡೆ ವಂದನ ಭಾರ್ಗವಿ ಕಥೆಯನ್ನ ಮುಗಿಸ್ಬೇಕು ಅಂತ ಮನೆಗೆ ಬಂದಿದ್ದಾಳೆ. ಅರ್ಜುನ್ ಮನೆಗೆ ಬಂದದ್ದೇ ಅಡ್ಗೆ ಮನೆಗೆ ಹೋಗಿ ಜ್ಯೂಸನ್ನು ಪ್ರಿಪೇರ್ ಮಾಡ್ತಿದ್ದಾಳೆ. ನಾನು ನನ್ನ ಮನೇಲಿ ರಾಣಿ ಥರ ಇದ್ದೀನಿ, ನನ್ನ ಮನೇಲಿ ಎಲ್ಲ ಕೂಡ ನಂದೇ ನಡೆಯೋದು, ಯಾವುದೇ ಮಾತನ್ನ ಕೂಡ ನನ್ನ ಮನೇಲಿ ತಳ್ಳ ಹಾಕೋದಿಲ್ಲ. ಆದರೆ ನಾನು ಯಾಕೆ ಇಷ್ಟು ದಿನ ಕಾದೆ ಅಂದರೆ ಅದೆಲ್ಲ ಅರ್ಜುನ್ಗೋಸ್ಕರ ಮಾತ್ರ. ಅರ್ಜುನ್ ಇನ್ನೇನು ನನಗೆ ಸಿಗ್ತಾ ಅಂತ ಅನ್ಕೊಳ್ಳುವಷ್ಟರಲ್ಲಿ ಅದಕ್ಕೆ ಅಡ್ಡ ಬಂದಿದ್ದು ನೀನು ಭಾರ್ಗವಿ, ನಿನ್ನಿಂದಾನೇ ಎಲ್ಲ ಆಗಿದ್ದು. ಇವತ್ತು ನನ್ನ ಅರ್ಜುನ್ ನನ್ನ ಕೈಗೆ ಸಿಗ್ತಿಲ್ಲ ಅಂದರೆ ಅದಕ್ಕೆ ನೀನೇ ಕಾರಣ. ಅಂದಮೇಲೆ ನಿನ್ನ ಕತೆ ಬಿಡೋಕ್ಕಾಗತ್ತಾ? ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಿನ್ನನ್ನು ಉಳಿಸೋದಕ್ಕೆ ಸಾಧ್ಯನೇ ಇಲ್ಲ. ಇವತ್ತೇ ನಿನ್ನ ಕಥೆಯನ್ನು ನಾನೇ ಮುಗಿಸ್ಬಿಡ್ತೀನಿ ಅಂತ ಹೇಳಿ ಜ್ಯೂಸ್ಗೆ ಏನನ್ನು ಮಿಕ್ಸ್ ಮಾಡಿ ಇಲ್ಲಿ ಭಾರ್ಗವಿಗೆ ತೆಗೆದುಕೊಂಡು ಹೋಗೋದಕ್ಕೆ ಮುಂದಾಗ್ತಿದ್ದಾರೆ. ಇನ್ನೇನೋ ತಗೊಂಡು ಹೋಗಬೇಕು ಅನ್ನೋದ್ರ ಒಳಗಡೆ ಅರ್ಜುನ್ ಮಾವ ಅಲ್ಲಿಗೆ ಬಂದಿದೆ. ಹೋ, ಎಷ್ಟು ತ್ರಿಪುರ ಸುಂದರಿ, ಎಷ್ಟು ಚಂದ ಇದ್ದೀರಾ, ಹಾಗೆ ಹೀಗೆ ಅಂತ ಹೇಳಿ ಹಾಡಿ ಹೋಗ್ಲತ್ತಾರೆ. ಹೌದು, ಜ್ಯೂಸ್ ಯಾರಿಗೆ? ನನಗೋಸ್ಕರನಾ? ನನಗೋಸ್ಕರ ಮತ್ತೆ ನಿಮಗೋಸ್ಕರ ಅಲ್ವಾ, ಕೊಡಿ ಅಂತ ಹೇಳ್ತಿದ್ರೆ ಸುಮ್ಮನೆ ಬಿಟ್ಬಿಡು, ಜ್ಯೂಸ್ ಯಾಕೆ ಕುಡಿತಿದ್ಯಾ ಅಂತ ಕೇಳ್ತಿದ್ದಾರೆ. ಜ್ಯೂಸ್ ತಗೋಬೇಡ ಅಂತ ಹೇಳಿ ವಂದನ ಹೇಳ್ತಾರೆ. ಹೌದು, ಏನಾಗಬೇಕು ನೀನು ಈ ಮನೆಗೆ ಅಂತ ಸೊಸೆ ಅಂತಾರೆ. ಸೊಸೆನ? ನಮ್ಮ ಅರ್ಜುನ್ದು ಮದುವೆ ಆಗಿದೆ, ಚರಣ್ದು ಮದುವೆ ಆಗಿದೆ, ಹಾಗಿದ್ರೆ ಇಲ್ಲಿ ಇರುವುದು ನಾನು ಒಬ್ಬನೇ, ಹಾಗಿದ್ರೆ ಈ ಮನೆಗೆ ಫ್ರೀ ಮಗ ಆಗಿರೋ ನನ್ನನ್ನು ಮದುವೆ ಆಗ್ತಿದ್ಯಾ? ಅಯ್ಯೋ ಅಕ್ಕ, ಅಮ್ಮಂಗೆ ಹೇಳ್ಬಿಡಕ್ಕ, ನನಗೆ ಹೆಂಡತಿ ಸಿಕ್ಬಿಟ್ರು ಅಂತ ಹೇಳಿ ಹೇಳ್ತಿದ್ದಾರೆ, ಕುಡಿದು ಕುಪ್ಪಳಿಸ್ತಿದ್ದಾರೆ. ಜ್ಯೂಸ್ ತಗೋತೀನಿ ಅಂತಂದ್ರೆ ಬೇಡ ಅಂತ ವಂದನ ಅವಾಯ್ಡ್ ಮಾಡ್ತಿದ್ದಾಳೆ. ಈ ಕಡೆ ಅದು ಇದು ಇದು ಅದು ಅಂತ ಗ್ಲಾಸನ್ನೆಲ್ಲ ಮಿಕ್ಸ್ ಮಾಡಿಬಿಡ್ತಾರೆ ಆ ವ್ಯಕ್ತಿ. ತದ ನಂತರ ಇಲ್ಲಿ ಅರ್ಜುನ್ ಬಂದಿದ್ದೆ, ಏನಾಯ್ತು ಮಾವ ಅಂದಾಗ, ಅಯ್ಯೋ ಜ್ಯೂಸ್ ಕೊಡು ಅಂದ್ರೆ ಹುಡುಗಿ ಜ್ಯೂಸೇ ಕೊಡ್ತಿಲ್ಲ, ಬಾಯಾರಿಕೆ ಆಗ್ತದೆ ಅಳಿಮಯ ಅಂದಾಗ, ಜ್ಯೂಸ್ ಕೊಡು ವಂದನ, ಅದ್ರಲ್ಲಿ ಏನಿದೆ, ಒಂದಲ್ಲ ಎರಡನ್ನು ನೀನೇ ಕುಡಿ ಮಾವ, ಅದಕ್ಕೇನು ಅಂತ ಅರ್ಜುನ್ ಹೇಳ್ತಾರೆ. ಬೇಡ ಅರ್ಜುನ್, ಈ ಜ್ಯೂಸು ನನ್ನ ಮತ್ತೆ ಭಾರ್ಗವಿಗೋಸ್ಕರ ಮಾಡಿದ್ದು ಅಂದಾಗ, ಭಾರ್ಗವಿಗೋಸ್ಕರ ನೀನ್ ಜ್ಯೂಸ್ ಮಾಡಿದ್ಯಾ ಅಂತ ಅರ್ಜುನ್ ಕೇಳಿದಾಗ, ಹೌದು ನಾನು ಭಾರ್ಗವಿನ ಫ್ರೆಂಡ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ, ಅದೇ ಕಾರಣಕ್ಕೆ ಮಾತಾಡಿ ಜ್ಯೂಸ್ ಕುಡಿತಾ ಫ್ರೆಂಡ್ ಆಗೋಣ ಅಂತ ಮಾಡ್ಕೊಂಡು ತಗೊಂಡು ಹೋಗ್ತಿದ್ದೆ ಅಂತ ಹೇಳ್ತಾರೆ. ಹೌದಾ ಅಂತ ವಂದನ ಮಾತನ್ನು ಕೇಳಿದೆ ಇಲ್ಲಿ ಅನುಮಾನ ಬರುತ್ತೆ ಅರ್ಜುನ್ಗೆ. ತದನಂತರ ಇಲ್ಲಿ ಅರ್ಜುನ್ ಒಂದ್ ಗ್ಲಾಸ್ ಜ್ಯೂಸನ್ನ ತಗೋತಾರೆ. ಇದನ್ನ ನೀನ್ ಕುಡಿಯ ಅಂತದ್ದಾಗೆ ಅಲ್ಲಿ ಮಾವ ನನಗ್ ಬೇಕು ಅಂತ ಹೇಳಿ ತಗೋತಿದ್ದಾಗೆ ಇಲ್ಲಿ ವಂದನ ಅದನ್ನ ಚೆಲ್ ಬಿಡ್ತಾಳೆ. ತದನಂತರ ಅದಕ್ಕೂ ಮುನ್ನ ಇಲ್ಲಿ ಅರ್ಜುನ್ ಜ್ಯೂಸ್ ಕುಡಿ ನೀನು ಇದನ್ನ ಅಂತ ವಂದನಾಗೆ ಮತ್ತೊಂದು ಗ್ಲಾಸ್ ಜ್ಯೂಸನ್ನ ಕೂಡ ಕೊಟ್ಟಿರ್ತಾರೆ. ಇತ್ತ ಕಡೆ ಅದನ್ನ ಕುಡಿಯೋದಕ್ಕೆ ಹಿಂಜರಿತಿದ್ದಾಳೆ ವಂದನ. ಅದೇ ರೀತಿ ಅರ್ಜುನ್ ಕುಡಿಯೋದಕ್ಕೆ ಮುಂದಾದ್ರೂ ಅದನ್ನ ಅವಾಯ್ಡ್ ಮಾಡ್ತಿರ್ತಾಳೆ. ಇದ್ರ ನಡುವೆ ಶ್ರೀಮಂತ್ ಅವರು ನನಗ್ ಬೇಕು ಜ್ಯೂಸು ಅಂತ ಕಿತ್ಕೋತಿದ್ದಾಗೆ ಕುಡಿದ್ಬಿಟ್ರೆ ಹೆಚ್ಚು ಕಡಿಮೆ ಆಗತ್ತೆ ಅಂತ ಹೇಳಿ ಜ್ಯೂಸನ್ನೇ ಚೆಲ್ಬಿಡ್ತಾಳೆ. ಅಯ್ಯೋ ನಿಮ್ಗೂ ಇಲ್ಲ ನನ್ಗೂ ಇಲ್ಲ, ನನ್ ಗಂಟ್ಲು ಒಣಗ್ತದೆ, ಅಯ್ಯೋ ಕಾಫಿನೋ ಟೀನೋ ತಗೋತೀನಿ ಅಂತ ಹೇಳಿ ಶ್ರೀಮಂತ್ ಅವರು ಹೋಗ್ತಾರೆ. ನಂತರ ಏನದಲ್ಲ ವಂದನ ಅಂದಾಗ, ಏನ್ ಮಾತಾಡ್ತಿದ್ಯಾ ಅರ್ಜುನ್, ಏನದಲ್ಲ ಅಂದ್ರೆ ಏನ್ ಅರ್ಥ ಅಂದಾಗ, ನನಗ್ ಗೊತ್ತಿದೆ ತುಂಬಾ ಚೆನ್ನಾಗಿ, ನೀನ್ ಇದಕ್ಕೇನೋ ಮಿಕ್ಸ್ ಮಾಡಿದ್ಯಾ ಅಂತ ಅನ್ನಿಸ್ತದೆ, ನೋಡು ನನ್ನ ಹೆಂಡತಿ ಭಾರ್ಗವಿಗೇನಾದ್ರೂ ನೀನೇನಾದ್ರೂ ತೊಂದರೆ ಮಾಡಿದ್ರೆ ಖಂಡಿತವಾಗ್ಲೂ ನಿನ್ನನ್ನಂತೂ ನಾನು ಸುಮ್ಮನೆ ಬಿಡುವುದಿಲ್ಲ ಅನ್ನೋ ಎಚ್ಚರಿಕೆಯನ್ನ ವಂದನಾಗೆ ಕೊಡ್ತಾರೆ. ಇತ್ತ ಕಡೆ ವಿಕ್ಕಿ ಸ್ಟ್ರೆಸ್ ಅಲ್ಲಿ ಚೆನ್ನಾಗಿ ಊಟ ಮಾಡ್ತಿದ್ದಾರೆ. ಶಕ್ತಿ ಪ್ರಸಾದ್ ಅಲ್ಲಿಗೆ ಬಂದಿದ್ದೆ, ವಿಕ್ಕಿ ನಿಜ ಹೇಳು, ನಾನು ನಿನ್ ಜೊತೆ ಮಾತಾಡ್ಬೇಕು, ಏನಾದ್ರೂ ನಿನ್ ಮನ್ಸಲ್ಲಿ ಇಟ್ಕೊಂಡಿದ್ಯಾ, ಹೇಳ್ಬೇಕು ಅನ್ಕೊಂಡಿದ್ಯಾ ಅಂದಾಗ, ಇಲ್ಲ ಡ್ಯಾಡ್ ಯಾಕೆ ಏನ್ ಹೇಳ್ಬೇಕಿತ್ತು ಅಂದಾಗ ಸಂಧ್ಯಾ ಸಾವಿನ ಬಗ್ಗೆ ಅಂತ ಕೇಳ್ತಿದ್ದಾರೆ ಶಕ್ತಿ ಪ್ರಸಾದ್. ಅಯ್ಯೋ ಏನ್ ಡ್ಯಾಡ್ ನೀವು ಕೂಡ ಜೆ ಪಿ ಅಂಕಲ್ ತರನೇ ಹೇಳ್ತಿದ್ರಲ್ಲ, ಸುಮ್ನಿರಿ, ಆ ರೀತಿ ಏನೂ ಇಲ್ಲ ಅಂತ ಹೇಳ್ತಾರೆ.
ಇತ್ತ ಕಡೆ ಶಕುಂತಲ ಅವರು ಭಾರ್ಗವಿಯನ್ನ ಕರೆದು, ನಿಜವಾಗ್ಲೂ ನೀನು ಸಂಧ್ಯಾ ಕೇಸನ್ನ ಬಿಟ್ಬಿಟ್ಯಾ ಅಂತ ಕೇಳ್ತಿದ್ದಾರೆ. ನಾನು ಅರ್ಜುನ್ ಅವರ ಹೆಂಡತಿಯಾಗಿ ಮನೆ ಸೊಸೆಯಾಗಿ ಇರಬೇಕು ಅಂತ ಅನ್ಕೊಂಡಿದ್ದೀನಿ, ಈಗ ನಾನು ಯಾವುದೇ ರೀತಿ ಕೇಸನ್ನ ತಗೊಂಡಿಲ್ಲ ಅಂತ ಶಕುಂತಲ ಅವ್ರಿಗೂ ಕೂಡ ಸುಳ್ಳು ಹೇಳಿ ಹೋಗ್ಬಿಡ್ತಾರೆ. ಇದೇನಿದು, ಈ ಹುಡುಗಿ ನನ್ನ ಹತ್ರ ಕೂಡ ಸುಳ್ಳು ಹೇಳ್ತಿದ್ದಾಳೆ ಅನಿಸ್ತದೆ. ಹಾಗಿದ್ರೆ ಇವಳು ವಿಷಯ ಮುಚ್ಚಿಟ್ಟಿದ್ದಾಳೆ ಅಂದ್ರೆ ಖಂಡಿತ ಅದರಿಂದ ಏನೂ ಇದೆ. ದಯವಿಟ್ಟು ದೇವ್ರೆ, ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅನ್ಕೊಂಡಿರೋ ಭಾರ್ಗವಿಗೆ ನೀನೇ ಹೆಲ್ಪ್ ಮಾಡಬೇಕು ಅಂತ ಹೇಳಿ ದೇವ್ರ ಹತ್ರ ಶಕುಂತಲ ಪ್ರಾರ್ಥನೆಯನ್ನ ಮಾಡ್ತಾರೆ. ತದನಂತರ ಇಲ್ಲಿ ರೀತು ಅಮ್ಮ ಬಂದಿದ್ದ ರೀತು ರೂಮಲ್ಲಿ ಏನಿದು ಇನ್ನೊಂದು ಬ್ಯಾಗ್ ಇದೆ, ಏನು ಇದಕ್ಕೂ ಬಟ್ಟೆ ಹಾಕೊಂಡಿದ್ಯಾ ಅಂತ ಕೇಳಿ ನೋಡ್ತಿದ್ದಾಗ ಅಲ್ಲಿ ದುಡ್ಡಿರುತ್ತೆ. ಎಲ್ಲಿಂದ ಬಂತು ರೀತು ಈ ದುಡ್ಡು ಅಂದಾಗ, ಅದು ಅಮ್ಮ ನನ್ನ ಫ್ರೆಂಡ್ ಸಂಧ್ಯಾ ಅದು ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಭಾರ್ಗವಿ ಅಲ್ಲಿಗೆ ಬಂದು ಎಲ್ಲವನ್ನ ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ. ನಿನ್ ಫ್ರೆಂಡ್ ಸಂಧ್ಯಾ ಅದ, ಅವಳು ಯಾಕೆ ನೀನು ಕೊಟ್ಲು ಅಂದಾಗ, ಇಟ್ಕೊಂಡಿರು ಅಂತ ಕೊಟ್ಲು ಅಮ್ಮ ಅಂದಾಗ, ಹೌದಾ ಹೇಳ್ತೀನಿ ಇರು, ನಿಮ್ಮಪ್ಪ ಬರ್ಲಿ, ಎಲ್ಲ ವಿಷಯನೂ ಹೇಳ್ತೀನಿ, ಎಲ್ಲ ಸತ್ಯ ಆಚೆ ಬರ್ಲಿ ಅಂತ ರುದ್ರವರು ಹೇಳ್ತಿದ್ದಾರೆ. ಇದನ್ನ ಕೇಳಿಸ್ಕೊಂಡಂತ ಭಾರ್ಗವಿಗೆ ಅನ್ನಿಸ್ತದೆ, ಏನಪ್ಪಾ ಇದು, ಆ, ರೀತು ಬ್ಯಾಗಲ್ಲಿ ಇಷ್ಟೊಂದು ದುಡ್ಡಿದೆ ಫ್ರೆಂಡ್ ಅಂತ ಹೇಳ್ತಿದ್ದಾಳೆ, ಇದೇನಾದ್ರೂ ಸಂಧ್ಯಾಗೆ ಸಾವಿಗೆ ಸಂಬಂಧಪಟ್ಟಿದ್ದೇನಾದ್ರೂ ಆಗಿದ್ಯಾ? ಇಲ್ಲ, ಇಷ್ಟೊತ್ತು ಇವ್ರ ಅಣ್ಣ ಏನು ಅನ್ನೋದನ್ನ ತಿಳ್ಕೊಂಡಿದ್ದಾಯ್ತು, ಇವ್ರ ಅಣ್ಣ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಇನ್ನೋಸೆಂಟ್ ಅಂತ ಗೊತ್ತಾಯ್ತು. ಈಗ ತಂಗಿ ಬಗ್ಗೆ ತಿಳ್ಕೊಳ್ಳೋದು ಬಾಕಿ ಅಂತ ಹೇಳಿ ಇಲ್ಲಿ ಭಾರ್ಗವಿ ರೀತು ಬಗ್ಗೆ ಡಿಟೆಕ್ಟಿವ್ ಆಗಿ ಯೋಚನೆ ಮಾಡ್ತಿದ್ದಾಳೆ. ಹಾಗೆ ಡಿಟೆಕ್ಟಿವ್ ಕೆಲಸನ ಶುರು ಮಾಡ್ಕೊತಿದ್ದಾಳೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಕೊನೆಗೂ ಇಲ್ಲಿ ರೀತು ತಾನೇ ಸಾಯಿಸಿರೋದು ಸಂಧ್ಯಾನ ಅಂತ ಹೇಳ್ತಿದ್ದಾಳೆ. ಹಾಗಿದ್ರೆ ಆ ಒಂದು ವಿಷಯ ಭಾರ್ಗವಿಗೆ ಗೊತ್ತಾಗತ್ತಾ? ಭಾರ್ಗವಿ ರೀತುನ ಪೊಲೀಸ್ ಅವ್ರನ್ನ ಕರೆಸಿದೆ ಅರೆಸ್ಟ್ ಮಾಡಿಸ್ತಾಳ? ಇದರ ನಡುವೆ ಅರ್ಜುನ್ ಮತ್ತೆ ಭಾರ್ಗವಿಯ ನಡುವೆ ಈ ಒಂದು ವಿಷಯಕ್ಕೆ ತಿಕ್ಕಾಟ ಶುರುವಾಗತ್ತಾ? ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.